ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಶನಿವಾರ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಬರೀ ಕೆಲಸನೇ ಆಗೋಯ್ತು, ಎಲ್ಲ ಹೊಲ್ದಿಟ್ಬಿಟ್ಟಿದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ಚೇರ್ ಮೇಲೆ ಕಾಣ್ಬೋದು. ಅಷ್ಟು ಪೀಸು ಹೊಲ್ದಿಕ್ಕಿದ್ದೀನಿ ನಿನ್ನೆ. ಇವತ್ತು ಇನ್ನೂ ಸ್ವಲ್ಪ ಇತ್ತು. ನಮ್ಮ ಮನೆಯವ್ರು ಟರ್ನ್ ಮಾಡ್ತಾರೆ, ಅವ್ರ ಡ್ಯೂಟಿ ಅವ್ರು ಮಾಡ್ತಾಯಿದ್ದಾರೆ. ನನ್ನ ಡ್ಯೂಟಿ ನಾನು ಮುಗಿಸ್ಬಿಟ್ಟಿದ್ದೀನಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಈಗ ನಾವು ರೈತರು ಬೆಳೆದಿರೋ ಬೆಳೆಗೆ ಬೆಲೆನೇ ಕೊಡಲ್ಲ. ರೈತರು ಎಷ್ಟು ಕಷ್ಟಪಡ್ತಾರೆ ಅಂತ ನೋಡಿ. 1 ಲೀಟ್ರ್ ಹಾಲು ಕೊಡಬೇಕು ಒಂದು ಹಸು ಅಂದರೆ ಅದಕ್ಕೆಷ್ಟು ಸಾಕ್ರಿ ಮಾಡಬೇಕು ಅಂತ. ಅದಕ್ಕೆ ಹುಲ್ಲು, ಗೊಬ್ಬರ, ಮೇವು, ಹಿಂಡಿ, ಬೂಸ ಒಂದಲ್ಲ ಎರಡು. ಆದರೆ 1 ಲೀಟ್ರಿಗೆ ಸಿಗೋದು 29 ರೂಪಾಯಿ ಅಷ್ಟೇ. ನಮ್ಮ ಹಳ್ಳಿ ಹುಡುಗರು ಮಾಡೋ ಕೆಲಸ ನೋಡಿ, ಕೋಳಿ ಕದ್ಕೊಂಡು ಹೋಗೋದು, ಅಲ್ಲಿ ಇಲ್ಲಿ ಹೊಲ್ದಾಗೆಲ್ಲ ಮಾಡ್ಕೊಂಡು ತಿನ್ನೋದು. ನಿಮಗೂ ಈ ಥರ ಅನುಭವ ಆಗಿದೆಯಾ? ಆಗಿದ್ದರೆ ಕಮೆಂಟ್ ಮಾಡಿ. ಆಮೇಲೆ ಅವತ್ತು ಸಂಜೆ ಇನ್ನೇನು ಟೊಮೊಟೊ ಚಟ್ನಿ ಇತ್ತು, ಅದಕ್ಕೆ ಸರಿ ಮಾಡಿದೆ. ಬೇರೆ ಏನೂ ಮಾಡೋಕ್ಕೋಗಲಿಲ್ಲ. ಟೊಮೊಟೊ ಚಟ್ನಿ ಬಿಸಿ ಅನ್ನ ಮಾಡ್ಕೊಂಡು ಊಟ ಮಾಡೋಣ, ತಿಂದ್ರೆ ಸಹ ಆಯ್ತತ್ತ. ಬೆಳಗ್ಗೆ ಏನಾದರೂ ಸ್ಪೆಷಲ್ ಮಾಡಿದರೆ ಆಯಿತು ಭಾನುವಾರ ಅಂತ. ಬಿಸಿ ಅನ್ನ ಟೊಮೊಟೊ ಚಟ್ನಿ ಚೆನ್ನಾಗಿರುತ್ತಲ್ವ ಒಂದು ಟೈಮ್ಗೆ, ಒಂದಿನಲ್ಲ ಒಂದು ಕಾಲಲ್ಲ. ಆಮೇಲೆ ಬೆಳಗ್ಗೆ ಭಾನುವಾರ ಬೆಳಗ್ಗೆ ಅಕ್ಕಿ ಎಲ್ಲ ಹುಳ ಬಿದ್ದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ. ಸುಮ್ಮನೆ ಹೇಳಿಲ್ಲ ಗಾದೆ ಮಾತು, ಕರೆದ ಕಡೆ ಮಕ್ಕಳು ಹೊಲ್ದ ಕಡೆ ದೇವರು ಅಂತ. ನೋಡಿ, ನಮ್ಮ ನಮ್ಮ ಮನೆ ತಂಗಿ ಮಗ ಇವನು. ಇನ್ನೊಂಚರಿ ಇನ್ನೊಂಚರಿ ಬುಸ್ ಕರಿತಾನಪ್ಪ.
ಕೂದಲು ಒಂದು ಕಡಿತಿ, ಯಾತ ಕಡಿತಿ.
ಬೀಳ್ತೀಯಾ?
ಲೇ ಅಯ್ಯ, ನಿನ್ನ ಏನು ಇದ್ರಾಗ ತುಳಿತಿದ್ಯಲ್ಲ.
ಕೂದ್ಲ ಯಾತ್ರ.
ನಮ್ಮ ಮನೆಯವ್ರಿಗೆ ತಂಗಿ ಮಗ ಆಗಬೇಕು, ತಂಗಿ ಮಗ ಅವನು, ನಮ್ಮ ಮನೆ ತಂಗಿ ಮಗ, ನಮ್ಗೆ ನಾದಿನಿ ಮಗ. ಆದರೆ ಅವ್ರ ಯಜಮಾನ್ರು ನಂಗೆ ತಮ್ಮ ಆಗಬೇಕು, ಅವರಮ್ಮ ನಮ್ಮಮ್ಮ ಅಕ್ಕ ತಂಗಿಯರಾಗಬೇಕು. ಹಾಗಾಗಿ ನಾನು ಫ್ಯಾಕ್ಟ್ರಿಗೆ ಹೊರಟಿದ್ದೆ ಬೆಳಗ್ಗೆ. ನಾನು ಎಲ್ಲಿಗೆ ಹೊರಳೇಳು ಅಮ್ಮ, ಅತ್ತೆ ಹೊರಟು ಅತ್ತೆ ಹೊರಟು ಅಂತ ಹಿಂದಿಂದೆ ಹೊರ್ಡ್ಬರ್ತಾನೆ. ನನಗೆ ಸ್ವಲ್ಪ ಅರ್ಜೆಂಟ್ ಇತ್ತು, ಪೀಸು ಪೆಂಡಿಂಗ್ ಇದೆ ಬನ್ನಿ ಅಂತ ಹೇಳಿದರು. ಹೋಗೋಣ ಅಂತ ಹೊರಟಿದ್ದೀನಿ. ಸೀರೆ ಹಾಕಿ ರೆಡಿಯಾಗಿ ಹೊರಟ್ಬಿಟ್ನಲ್ಲ ನಾನು, ನಮ್ಮ ಅತ್ತೆ ಎಲ್ಲೋ ಹೊರಟ್ಲು, ನಾನು ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಬಿಟ್ಟು ಆಚೆನೇ ಹೋಗಿಲ್ಲ. ಅವರಪ್ಪ ಬಂದಿದ್ದ, ಬಾರ ಹೋಗೋಣ ಅಂತಂದರೆ, ಏ ನೀನು ಹೋಗು ನಾನು ಬಲ್ಲಲ್ಲ, ನಮ್ಮ ಅತ್ತೆ ಏನು ಹೋಗ್ತಾಳೆ ಅಂತ ಅಷ್ಟು ಆ್ಯಕ್ಟಿಂಗ್ ಅವನಿಗೆ. ಅದಕ್ಕಿಂತ ಮುಂಚೆ ನಮ್ಮ ವೀಡಿಯೋ ಯಾರು ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಗಂಗೆ ಇಲ್ಲ ಆಚೆ ಬಡ್ಡೆ ತವ. ಆಮೇಲೆ ನಮ್ಮ ಮನೆಯವರು ಅಲ್ಲ, ನಾನು ಅವರೆಕಾಳು ನಾನು ಇವತ್ತು ಮಾಡೋಣ ಅಂತಂದರೆ ನಮ್ಮ ಮನೆಯವರು ಒಣಗಿಕ್ಕಿ ನನ್ನ ಮಕ್ಳು ಬರ್ತಾರಲ್ಲ ಅವಾಗ ಮಾಡಿವಂತಮ್ಮ ಎತ್ತಿಕ್ಕೋ ಅಂತಂದರು. ಇದಾಗಿತ್ತು ಫ್ರೆಂಡ್ಸ್, ಈಗ ನಾನು ನಾಳೆ ಒಂದು ಹೊಸ ವಿಡಿಯೋ ಜೊತೆ. ಬಾಯ್ ಬಾಯ್.